ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯಃ ಪ್ರಚೋದಯಾತ್. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕಳೆದ ಹಿಂದಿನ ಸಂಚಿಕೆಗಳಲ್ಲಿ ನಾವು ಡಿಸೆಂಬರ್ ತಿಂಗಳ ದ್ವಾದಶ ರಾಶಿಗಳ ಭವಿಷ್ಯವನ್ನು ಅಧ್ಯಯನವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಳೆದ ಒಂದು 15-20 ದಿವಸಗಳ ಹಿಂದೆ ನ್ಯೂಮರಾಲಜಿ ಅಂತ ಹೇಳ್ತೀವಿ. ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಸಂಖ್ಯೆಗಳಲ್ಲಿ ಜನಿಸಿರ್ತಕ್ಕಂಥವರ ಗುಣಲಕ್ಷಣಗಳ ಬಗ್ಗೆ ಅದೇ ರೀತಿಯಾಗಿ ಅಧ್ಯಯನವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಜ್ಯೋತಿಷ್ಯದ ಪ್ರಕಾರ ಒಂದು ಹುಟ್ಟಿರತಕ್ಕಂಥ ದಿನ ಆಗಿರ್ಬೋದು ಅಥವಾ ಸಂವತ್ಸರ ಆಗಿರ್ಬೋದು, ಜಾತಕ ಅಂತ ಏನು ಹೇಳ್ತೀವಿ, ಅದರಿಂದ ನೋಡ್ತಕ್ಕಂಥದ್ದು ಒಂದು ಕ್ರಮ ಅಂತೇಳಿ ಹೇಳ್ತೀವಿ. ಅದೇ ರೀತಿಯಾಗಿ ಸಂಖ್ಯಾಶಾಸ್ತ್ರ ಅಂಥೇಳಿ ಇನ್ನೊಂದು ರೀತಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣಲಕ್ಷಣಗಳನ್ನು ತಿಳ್ಕೊಬೋದು ಅಂತ ಆಗುತ್ತೆ. ಅದೇ ರೀತಿಯಾಗಿ ಅವ್ರು ಹುಟ್ಟಿರ್ತಕ್ಕಂಥ ವಾರ ಅಂತೇನು ಹೇಳ್ತೀವಿ, ಆ ವಾರದ ಲಕ್ಷಣಗಳು, ಆ ವಾರದಲ್ಲಿ ಹುಟ್ಟಿರ್ತಕ್ಕಂಥವರ ಗುಣಲಕ್ಷಣಗಳು, ಇಂಥ ವಾರದಲ್ಲಿ ಹುಟ್ಟಿರ್ತಕ್ಕಂಥವರು ಯಾವೆಲ್ಲ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ ಅಂಥೇಳಿ ಅದರ ಬಗ್ಗೆ ನಾವು ವಾರಗಳ ಪ್ರಾಮುಖ್ಯತೆಯನ್ನು ಅದರ ವಿವರಣೆಗಳ ಒಂದಿಗೆ ಆ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ. ಪ್ರಾರಂಭದಲ್ಲಿ ಭಾನುವಾರ ಮೊದಲೇ ಬರ್ತಕ್ಕಂಥದ್ದು ವಾರ ಭಾನುವಾರ ಅಂತ ಹೇಳ್ತೀವಿ. ಈ ಭಾನುವಾರ ಅಂದರೆ ಈ ದಿನಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವ ಥರ ಅವರ ಜೀವಿತದಲ್ಲಿ ಪ್ರಭಾವವನ್ನು ಬೀರುತ್ತೆ ಅಂಥೇಳಿ ನೋಡಬೇಕಾಗತ್ತೆ. ಯಾವೆಲ್ಲ ಜೀವನದಲ್ಲಿ ಆಗ್ತಕ್ಕಂಥ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂಥೇಳಿ ಹೇಳ್ಬೋದು. ಭಾನುವಾರ ಅಂದರೆ ವಾರದಲ್ಲಿ ಬರ್ತಕ್ಕಂಥದ್ದು ಮೊದಲನೆಯ ದಿವಸ. ಈ ಅದ್ಭುತವಾದ ಒಂದು ಭಾನುವಾರಕ್ಕೆ ಅಧಿಪತಿ ಬಂದು ಸೂರ್ಯ ಅಂತೇಳಿ ಹೇಳ್ತೀವಿ. ಸೂರ್ಯ ಅಂದರೆ ಜಗತ್ತಿಗೆಲ್ಲ ಮೂಲಾಧಾರ ಶಕ್ತಿ ಅಂದರೆ ಸೂರ್ಯ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಷಯ. ಈ ಭಾನುವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ಅದೃಷ್ಟವಂತರು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಒಂದು ರೀತಿ ಸ್ಪೆಷಲ್ ಕ್ಯಾರೆಕ್ಟರ್ ಅಂತಲೂ ಹೇಳಬಹುದು. ಯಾಕಪ್ಪ ಅಂದರೆ ಈ ಭಾನುವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಸೂರ್ಯನ ಪ್ರಭಾವ ಜಾಸ್ತಿಯಾಗಿ ಇರುತ್ತೆ ಅಂತ ಒಂದು ರೀತಿ ನಾವು ವಿಚಾರವನ್ನು ಮಾಡಬಹುದು. ಈ ಭಾನುವಾರ ಹುಟ್ಟಿರ್ತಕ್ಕಂಥವರು ಒಂದು ಜೀವನದಲ್ಲಿ ವಿಶೇಷವಾದ ಆಶಯ ಅಂತ ಏನು ಹೇಳ್ತೀವಿ, ಆಸೆಗಳೊಂದಿಗೆ ಜೀವನವನ್ನು, ಆತ್ಮವಿಶ್ವಾಸದೊಂದಿಗೆ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಈ ಭಾನುವಾರ ಹುಟ್ಟಿರ್ತಕ್ಕಂಥವರು ಯಾವ ರೀತಿ ಇರ್ತಾರೆ ಅಂದರೆ, ಸೆಂಟರ್ ಆಫ್ ಅಟ್ರ್ಯಾಕ್ಷನ್ ಅಂತ ಹೇಳ್ತೀವಲ್ಲ, ಎಲ್ಲರಿಗೂ ನಾವು ಎಲ್ಲರ ಜೊತೆಯಲ್ಲಿದ್ದರೂ ಸಹ ನಾವು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ರೀತಿಯಾಗಿ ಅದನ್ನು ಇವರು ಜಾಸ್ತಿ ಕರಗತ ಮಾಡ್ಕೊಂಡಿರ್ತಾರೆ. ಎಷ್ಟೇ ಜನ ಇರಲಿ, ಯಾರೇ ಇರಲಿ, ನಾನು ಅದರಲ್ಲಿ ಮುಂದೆ ಕಾಣಿಸ್ಬೇಕು ಅನ್ನೋ ಒಂದು ಸ್ವಭಾವ ಈ ಭಾನುವಾರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ. ಅದೇ ರೀತಿಯಾಗಿ ಇವರ ಮನಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ಇವರು ಒಬ್ಬರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಇವರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ಅಂದರೆ ಒಂದು ಕಂಪನಿ ಆಗಬಹುದು ಅಥವಾ ಒಂದು ರಿಯಲ್ ಎಸ್ಟೇಟ್ ಆಗಬಹುದು, ಯಾವುದೇ ಒಂದು ರೀತಿಯ ಉದ್ಯಮ ಆಗಬಹುದು, ಇವರ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥದ್ದನ್ನು ಇವರು ತುಂಬ ಇಷ್ಟಪಡ್ತಾರೆ. ಇವರು ಒಬ್ಬರ ಕೆಳಗಡೆ ಕೆಲಸ ಮಾಡೋದು ಇವರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಒಂದು ಕಡೆ ಕೆಲಸದಲ್ಲಿ ಇದ್ದಾಗ ಪದೇ ಪದೇ ಕೆಲಸವನ್ನು ಬದಲಾಯಿಸ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಬರುತ್ತೆ. ಬಹುಶಃ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದರೂ ಸಹ ಅದರಲ್ಲಿ ಒಂದು ಮೈನ್ ಕ್ಯಾರೆಕ್ಟರು ಅಂತ ಹೇಳ್ತೀವಲ್ಲ, ಒಂದು ಟೀಮ್ ಲೀಡರ್ ಆ ಥರ ಒಂದು ಪೋಸ್ಟ್ ಇದ್ದರೆ ಮಾತ್ರ ಕೆಲಸ ಮಾಡ್ತಕ್ಕಂಥದ್ದು ಜಾಸ್ತಿಯಾಗಿ ಇವ್ರಿಗೆ ಆಗಿ ಬರುತ್ತೆ. ಅದೇ ರೀತಿಯಾಗಿ ಸ್ವಂತ ವ್ಯಾಪಾರ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಯಾವುದೇ ಒಂದು ರೀತಿಯ ಗೌರ್ಮೆಂಟ್ ಉದ್ಯೋಗ ಅಂತ ಹೇಳ್ತೀವಲ್ಲ, ಆ ಗೌರ್ಮೆಂಟು ಉದ್ಯೋಗ ಇವರಿಗೆ ಜಾಸ್ತಿಯಾಗಿ ಒಳ್ಳೆಯ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತೆ. ಈ ಭಾನುವಾರ ಹುಟ್ಟಿರ್ತಕ್ಕಂಥವ್ರಿಗೆ ಏನಪ್ಪ ಅಂದರೆ ಸ್ವಲ್ಪ ಅನುಮಾನ ಜಾಸ್ತಿ. ಈ ಅನುಮಾನ ಅನ್ನೋದು ಅವ್ರಿಗೆ ಸ್ವಲ್ಪ ಜಾಸ್ತಿಯಾಗಿ ಅವರ ಹುಟ್ಟಿನ ಗುಣ ಆಗಿರೋದ್ರಿಂದ ಸ್ವಲ್ಪ ಅನುಮಾನ ಅನ್ನೋದು ಜಾಸ್ತಿ ಆಗಿರುತ್ತೆ. ಈ ಅನುಮಾನ ಅನ್ನೋದು ಎಲ್ಲಿ ಜಾಸ್ತಿ ಬರುತ್ತೋ ಈ ಒಂದು ಪ್ರಭಾವದಿಂದ ಅವರ ರಿಲೇಷನ್ಶಿಪ್ ಅಂತ ಏನು ಹೇಳ್ತೇವಲ್ಲ, ಸಂಬಂಧಗಳಲ್ಲಿ ಸಹ ಇವರ ಮೇಲೆ ಸ್ವಲ್ಪ ಅದೇ ರೀತಿಯಾಗಿ ಒಂದು ಪ್ರಭಾವ ಜಾಸ್ತಿಯಾಗಿ ಇರುತ್ತೆ. ಸಾಮಾನ್ಯವಾಗಿ ಕೋಪ ಅನ್ನುವುದು ಇವರಿಗೆ ಅದೇ ರೀತಿಯಾಗಿ ಕೋಪ ಸಹ ಇರುತ್ತೆ. ವಿಶೇಷ ಏನಪ್ಪ ಅಂದರೆ, ಭಾನುವಾರ ಹುಟ್ಟಿರ್ತಕ್ಕಂಥವ್ರಿಗೆ 70ರಿಂದ 80 ಭಾಗ ಗೌರ್ಮೆಂಟ್ ಉದ್ಯೋಗ ಸಿಕ್ಕಿರುತ್ತೆ ಅಥವಾ ಗೌರ್ಮೆಂಟ್ ರಿಲೇಟೆಡ್ ಆಗಿರ್ತಕ್ಕಂಥ ಕಂಪನಿಗಳಲ್ಲಾಗಿರ್ಬೋದು. ಆ ಥರ ಒಂದು ಕೆಲಸಗಳು ಈ ಭಾನುವಾರ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಆ ಒಂದು ಉದ್ಯೋಗವನ್ನು ಗಿಟ್ಟಿಸ್ಕೊಂಡಿರ್ತಾರೆ. ಈ ಭಾನುವಾರ ಹುಟ್ಟಿರ್ತಕ್ಕಂಥ ಜೀವಿತ ಅಂದರೆ ವೈವಾಹಿಕ ಜೀವನ ಹೇಗಿರುತ್ತೆ ಅಂದರೆ, ಸ್ವಲ್ಪ ರೀತಿಯಲ್ಲಿ ಮನಸ್ತಾಪಗಳಿಂದ ಕೂಡಿರ್ತಕ್ಕಂಥದ್ದು ಸಾಮಾನ್ಯವಾಗಿ ಇರುತ್ತೆ. ಆದರೆ ಇವರು ವಿಶೇಷ ಏನಪ್ಪ ಅಂದರೆ ಸ್ವಲ್ಪ ಗಟ್ಟಿ ಮನಸ್ಕರು ಅಂತ ಹೇಳ್ತೀವಲ್ಲ, ಯಾವುದೇ ಒಂದು ಆರೋಗ್ಯದ ವಿಷಯದಲ್ಲಿ ತೆಗೆದುಕೊಂಡಾಗ ಯಾವುದೇ ಎಂಥ ಕಾಯಿಲೆ ಬಂದರೂ ಅದನ್ನು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಇವರದಾಗಿರುತ್ತೆ. ಯಾವುದೇ ಕಾಯಿಲೆ ಬಂದರೂ ಅದನ್ನು ಸಮರ್ಥವಾಗಿ ಎದುರಿಸಿ ಅದರಿಂದ ಆಚೆ ಬರ್ತಕ್ಕಂಥ ಒಂದು ವ್ಯಕ್ತಿತ್ವ ಇವರಲ್ಲಿ ಇರುತ್ತೆ. ಇವರಿಗೆ ವಿಶೇಷ ಏನಪ್ಪ ಅಂದರೆ ಒಂಟಿತನ ಅಂತ ಹೇಳ್ತೀವಲ್ಲ, ಆ ಒಂಟಿತನವನ್ನು ಇಷ್ಟಪಡ್ತಕ್ಕಂಥ ಒಂದು ಜಾಸ್ತಿಯಾಗಿ ಇಷ್ಟಪಡ್ತಾರೆ. ಒಂಟಿತನದಲ್ಲಿ ಅಂದರೆ ಒಂದು ಎಲ್ಲನ್ನ ಟೂರು ಅಂತ ಹೇಳ್ತೇವಲ್ಲ, ಆ ಟೂರ್ಗೆ ಹೋಗ್ತಕ್ಕಂಥ ಸಂದರ್ಭಗಳಾಗಿರ್ಬೋದು. ಅಲ್ಲಿ ಆ ರೀತಿಯಾಗಿ ಒಂಟಿತನದಲ್ಲಿ ಅಂದರೆ ಫ್ರೆಂಡ್ಸ್ ಜೊತೆ ಕೂಡಿ ಹೋಗಿ ಬರ್ತಕ್ಕಂಥದ್ದನ್ನು ಇಷ್ಟಪಡೋದಿಲ್ಲ, ಒಂಟಿಯಾಗಿ ಹೋಗಿ ಬರ್ತಕ್ಕಂಥದ್ದು ತುಂಬ ಇಷ್ಟಪಡ್ತಾರೆ. ಅದೇ ರೀತಿಯಾಗಿ ಇವರಿಗೂ ಸ್ನೇಹಿತರು ತುಂಬ ಜಾಸ್ತಿಯಾಗಿರ್ತಾರೆ. ಆ ಸ್ನೇಹಿತರೆಲ್ಲ ಮಧ್ಯೆ ಇವರ ಒಂದು ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅಂದರೆ ವಿಭಿನ್ನವಾಗಿ ಕಾಣಿಸ್ತಾರೆ. ಇವರ ವರ್ಚಸ್ಸು ಅಂತ ಏನು ಹೇಳ್ತೇವಲ್ಲ, ಆ ವರ್ಚಸ್ಸು ತುಂಬ ಜಾಸ್ತಿಯಾಗಿ 100 ಜನ ಇರಲಿ, 200 ಜನ ಇರಲಿ, ಇವರ ವ್ಯಕ್ತಿತ್ವ ಅನ್ನೋದು ಎಲ್ಲರಿಗೂ ಕಾಣಿಸ್ಕೋಬೇಕು ಅಂತೇಳಿ ಅದನ್ನು ಇಷ್ಟಪಡ್ತಾರೆ. ಇವರು ತುಂಬ ಧೈರ್ಯಶಾಲಿಗಳಾಗಿರ್ತಾರೆ. ಅದೇ ರೀತಿಯಾಗಿ ಇವರಲ್ಲಿರ್ತಕ್ಕಂಥದ್ದು ಒಂದು ಗುಣ ಏನಪ್ಪ ಅಂದರೆ ಸ್ವಾರ್ಥ ಅಂತ ಹೇಳ್ತೀವಿ. ಆ ಸ್ವಾರ್ಥವೂ ಸಹ ಇವರಲ್ಲಿ ಜಾಸ್ತಿಯಾಗಿರುತ್ತೆ. ಒಳ್ಳೆಯ ಗೌರವಾನ್ವಿತ ಉದಾತ್ತರಾಗಿರ್ತಾರೆ. ಆತ್ಮವಿಶ್ವಾಸವುಳ್ಳ ವ್ಯಕ್ತಿಗಳಾಗಿ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥದ್ದು ಇವರಲ್ಲಿ ಸಾಮಾನ್ಯವಾಗಿ ಇರ್ತಾರೆ. ಈ ಭಾನುವಾರ ಜನಿಸಿರ್ತಕ್ಕಂಥ ಒಂದು ವಿಶೇಷ ಏನಪ್ಪ ಅಂದರೆ ಆಕರ್ಷಣೆ ಅಂತ ಹೇಳ್ತೀವಿ. ಆಕರ್ಷಣೆಯ ಮೂಲ ಬಿಂದು ಅಂದರೆ ಸೂರ್ಯನ ಸುತ್ತ ಯಾವ ರೀತಿ ಗ್ರಹಗಳೆಲ್ಲ ಸುತ್ತುತ್ತಾ ಇರುತ್ತೆ, ಅದೇ ರೀತಿಯಾಗಿ ಇವರ ಜೊತೆ ಹಿಂದೆ ಮುಂದೆ ಸಾಕಷ್ಟು ಆತ್ಮೀಯರು ಅಥವಾ ಮಕ್ಕಳಾಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಇವ್ರ ಹಿಂದೆ ಮುಂದೆನೇ ಸುತ್ತುತ್ತಾ ಇರ್ತಾರೆ. ಒಂದು ಇವರ ವಿಶೇಷ ಅಂದರೆ ಮೋಜು ಅಂತ ಹೇಳ್ತೀವಲ್ಲ, ಆ ಮೋಜು ಜೀವನ ಅಂದರೆ ಆ ಜೀವನವನ್ನು ಇಷ್ಟಪಡ್ತಕ್ಕಂಥದ್ದು ಜಾಸ್ತಿಯಾಗಿ ಈ ದಿನದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರುತ್ತೆ. ಇವರು ಯಾವ ಒಂದು ಕಷ್ಟಗಳನ್ನು ಬಂದರೂ ಸಹ ಆತ್ಮವಿಶ್ವಾಸದಿಂದ ಅದನ್ನು ಎದುರಿಸ್ಕೊಂಡು ಆಚೆ ಬಂದಿರತಕ್ಕಂಥ, ಎದುರಿಸ್ಕೊಂಡು ಅದನ್ನು ಆಚೆ ಬರ್ತಕ್ಕಂಥ ಒಂದು ಕೆಪಾಸಿಟಿ ಅಂತ ಹೇಳ್ತೀವಲ್ಲ, ಆ ಕೆಪಾಸಿಟಿ ಜಾಸ್ತಿಯಾಗಿ ಇವರಿಗೆ ಇರುತ್ತೆ. ಅದೇ ರೀತಿಯಾಗಿ ಇವರು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಕಠಿಣ ಅಂದರೆ ತುಂಬ ಶ್ರಮವನ್ನು ಹಾಕಿ ಒಳ್ಳೆಯ ಆ ಕೆಲಸ ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಆ ಕೆಲಸದ ಪರಿಶ್ರಮವನ್ನು ಪಟ್ಟು ಕೆಲಸವನ್ನು ಸಂಪೂರ್ಣವನ್ನು ಮಾಡಿ ಆ ಕೆಲಸದಿಂದ ಒಳ್ಳೆಯ ವ್ಯಕ್ತಿಯಾಗಿ ಆಚೆ ಬರ್ತಕ್ಕಂಥದ್ದು ಸಾಮಾನ್ಯವಾಗಿ ಇರುತ್ತೆ.
ಇವರ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ತುಂಬ ಬುದ್ಧಿವಂತಿಕೆ ಅಂತ ಹೇಳ್ತೀವಲ್ಲ, ಆ ಬುದ್ಧಿವಂತಿಕೆ ಅಂದರೆ ಸೂರ್ಯನ ಪ್ರಭಾವದಿಂದ ತುಂಬ ಚೂಟಿ ಅಂತವಲ್ಲ, ಆ ರೀತಿಯಾಗಿ ಬುದ್ಧಿವಂತಿಕೆತನ ಇವರಲ್ಲಿ ಜಾಸ್ತಿಯಾಗಿ ಅದನ್ನೇ ಬಂಡವಾಳವನ್ನು ಮಾಡಿಕೊಂಡು ಆ ವೃತ್ತಿಯನ್ನೇ ಸಹ ಕೆಲಸದಲ್ಲಿ ಮಾಡ್ತಕ್ಕಂಥ ಗುಣಗಳು ಸಹ ಇವರಿಗೆ ಸಾಮಾನ್ಯವಾಗಿ ಇರುತ್ತೆ. ಇವರ ಚಾಣಾಕ್ಷತನ ಅಂತ ಹೇಳ್ತೇವಲ್ಲ, ಸ್ವಯಂ ಪ್ರೇರಣೆಯ ವೃತ್ತಿ ಜೀವನದ ಉದ್ದೇಶಗಳನ್ನು ಇವರು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅದಕ್ಕೆ ಇದು ಸಹಾಯವನ್ನು ಮಾಡ್ತಕ್ಕಂಥದ್ದು ಆಗುತ್ತೆ. ಒಂದೊಂದು ಸಲ ಇವ್ರಿಗೇನಾಗತ್ತೆ ಅಂದರೆ ಇವರ ಒಂದು ಸ್ವಾರ್ಥತನ ಅಂತ ಹೇಳ್ತೇವಲ್ಲ, ಆ ಸ್ವಾರ್ಥತನದಿಂದ ಸ್ನೇಹಿತರಾಗಿರ್ತಕ್ಕಂಥವರು ಸ್ವಲ್ಪ ದೂರ ಹೋಗುವ ಸಂಭವ ಕೂಡ ಇರುತ್ತೆ. ಯಾಕೆ ಅಂದರೆ ಇವರ ಸ್ವಾರ್ಥತನ ಒಂದು ಯೋಚನೆಯಿಂದ ಇವರ ಆಪ್ತರ ವಲಯ ಸ್ನೇಹಿತರಿಂದ ದೂರ ಹೋಗ್ತಕ್ಕಂಥ ಸಂಭವ, ಭಯ, ಆಚೆ ಹೋಗ್ತಾರೆ ಅನ್ನೋ ಭಯದಿಂದ ಸ್ವಲ್ಪ ವಿಶ್ವಾಸಾರ್ಹತೆ ಅಂದರೆ ಇವರ ಇರ್ತಕ್ಕಂಥ ಸಮಸ್ಯೆ ಇದೆ, ಅದೊಂದು ಮೈನಸ್ ಆಗ್ತಕ್ಕಂಥದ್ದು ಇರುತ್ತೆ. ಇದೇ ರೀತಿಯಾಗಿ ಜೀವನದಲ್ಲಿ ಇವರ ಮದುವೆ ವಿಚಾರ ಬಂದಾಗ ಸಂಗಾತಿಯನ್ನು ಹುಡುಕುವುದು ಇವರಿಗೆ ಕಷ್ಟಕರ ಆಗುತ್ತೆ. ಅಂದರೆ ಇವ್ರಿಗೆ ಇದೇ ರೀತಿಯಾಗಿ ಇರಬೇಕು ಅನ್ನೋ ಒಂದು ಮನಸ್ಥಿತಿ, ಹುಡುಗಿ ಅಂದರೆ ಇದೇ ರೀತಿ ಇರಬೇಕು, ಹೀಗೆ ಇರಬೇಕು ಅಂತ ಮನಸ್ಥಿತಿ ಇವರಿಗೆ ಇರುತ್ತೆ. ಒಂದು 50ರಿಂದ 60 ಭಾಗ ಆ ರೀತಿಯಾದ ಒಂದು ಸಂಗಾತಿ ಸಿಕ್ಕಿದಾಗ ಮಾತ್ರ ಅವರಿಗೆ ಅದರ ಕಡೆ ಪ್ರೀತಿಸುತ್ತಾರೆ. ಇಲ್ಲ ಅಂತ ಪಕ್ಷದಲ್ಲಿ ಆ ಬೇರೆ ಥರ ಹುಡುಗಿ ಸಿಕ್ಕಿದಾಗ ಅದರಲ್ಲೂ ಕೂಡ ಸ್ವಲ್ಪ ಜೀವನದಲ್ಲಿ ಬೇಸರವನ್ನು ಪಡ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿ ಇರುತ್ತೆ. ಈ ಭಾನುವಾರ ಹುಟ್ಟಿರ್ತಕ್ಕಂಥವರು ಸ್ವಲ್ಪ ಹಠಮಾರಿತನ, ಅದೇ ರೀತಿಯಾಗಿ ಕೋಪ, ತಾನು ಹೇಳಿದ ರೀತಿಯಲ್ಲೇ ಕೆಲಸಗಳಾಗಬೇಕು, ತಾನು ಇದೇ ರೀತಿ ಮಾಡಬೇಕು, ನಾನು ಹೇಳಿದ ರೀತಿಯಾಗಿ ಕೆಲಸ ಆಗಬೇಕು, ನಾನು ಮಾಡಿದ್ದೇ ಮಾಡಬೇಕು ಅನ್ನೋ ಒಂದು ಹಠಮಾರಿತನ ಧೋರಣೆ ಅಂತ ಹೇಳ್ತೀವಲ್ಲ, ಅದು ಈ ಭಾನುವಾರ ಹುಟ್ಟಿರ್ತಕ್ಕಂಥವರ ವಿಶೇಷ ಗುಣ ಅಂತ ಹೇಳ್ಬೋದು. ಯಾಕೆಂದರೆ ಸೂರ್ಯ ಅಂದರೆ ರಾಜ ಅಂತ ಹೇಳ್ತೀವಿ. ಆ ರಾಜನ ಒಂದು ವರ್ತನೆ ಯಾವ ರೀತಿ ಇರುತ್ತೆ ಅಂದರೆ ತಾನು ನಿಂತ್ಕೊಂಡು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಇವರ ಸ್ವಭಾವವೂ ಸಹ ಇವರು ನಿಂತ್ಕೊಂಡು ಬೇರೆಯವರ ಮುಖಾಂತರ ಕೆಲಸವನ್ನು ಮಾಡಿಸ್ತಕ್ಕಂಥದ್ದು, ಹೆಂಡತಿಯಾಗಿರ್ಬೋದು, ಮಕ್ಕಳಾಗಿರ್ಬೋದು ಅಥವಾ ಕೆಲಸಗಾರರಾಗಿರ್ಬೋದು, ಯಾರಾದರೂ ಆದರೂ ಸಹ ಇವರು ನಿಂತುಕೊಂಡು ಕೆಲಸ ಮಾಡ್ತಕ್ಕಂಥ ಸ್ವಭಾವ ಇವರ ಮನಸ್ಸಲ್ಲಿ ಇರುತ್ತೆ. ಇವರಿಗೆ ಜಾಸ್ತಿ ಆಚೆ ತಿರುಗಾಡಬೇಕು ಅನ್ನೋ ಒಂದು ಬಯಸುವ ವ್ಯಕ್ತಿಯಾಗಿ ಇವರಾಗಿರ್ತಾರೆ. ಇವರಿಗೆ ವಿಶೇಷವಾದ ಒಂದು ಸ್ವಾತಂತ್ರ್ಯ ಅಂತ ಹೇಳ್ತೇವೆ.
ಫ್ರೀಡಮ್ ಅಂತ ಹೇಳ್ತೀವಲ್ಲ, ಅದು ಮುಖ್ಯವಾಗಿ ಹೀಗೆ ಇರಬೇಕು ಅನ್ನೋ ಒಂದು ವ್ಯಕ್ತಿತ್ವ, ಅದನ್ನು ಆನಂದಿಸಬೇಕು ಅಂದ್ಕೊಂಡು ಅದೇ ರೀತಿಯಾಗಿ ಇರುತ್ತಾರೆ. ಇವರು ಸ್ವಲ್ಪ ಅಹಂಭಾವದ ಸಮಸ್ಯೆ ಇರೋದ್ರಿಂದ ಸ್ವಲ್ಪ ರೀತಿಯಲ್ಲಿ ಸಂಗಾತಿಯೊಂದಿಗೆ ಮತ್ತು ಸಂಬಂಧಗಳೊಂದಿಗೆ ಸ್ವಲ್ಪ ರೀತಿಯಲ್ಲಿ ಭಿನ್ನಾಭಿಪ್ರಾಯಗಳು ಸಹ ಬರೋದಕ್ಕೆ ಕಾರಣ ಆಗತ್ತೆ. ಕಾರಣ ಏನಪ್ಪ ಅಂದರೆ, ಈ ಸೂರ್ಯನ ಪ್ರಭಾವ ಇರೋದ್ರಿಂದ ಸ್ವಲ್ಪ ರೀತಿಯಲ್ಲಿ ಇವರಿಗೆ ಎಲ್ಲ ರೀತಿಯಲ್ಲಿ ಹಠಮಾರಿ ಧೋರಣೆ ಅಂತ ಹೇಳ್ತೇವಲ್ಲ, ಅದು ಜಾಸ್ತಿ ಈ ಭಾನುವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಇರುತ್ತೆ. ಈ ಹಠಮಾರಿ ಧೋರಣೆಯಿಂದ ಇವರು ಕೆಲವು ಸಾರಿ ಸ್ನೇಹಿತರನ್ನು ಕಳ್ಕೊಳ್ತಕ್ಕಂಥ ಸಂದರ್ಭಗಳಾಗ್ಬೋದು, ಅಥವಾ ಸಂಬಂಧಗಳನ್ನು ಕಡಿದುಕೊಳ್ತಕ್ಕಂಥ ಸಂದರ್ಭಗಳು ಸಹ ಇವರಿಗೆ ಬರುತ್ತೆ. ಸ್ವಲ್ಪ ಇವರ ವೀಕ್ನೆಸ್ ಅಂದರೆ ಹಠಮಾರಿ ಥರ ಬಿಡಬೇಕಾಗ ಒಂದು ಒಳ್ಳೆಯತನ ಅಂದರೆ ಹಠವನ್ನು ಕಮ್ಮಿ ಮಾಡಿಕೊಂಡು, ಅಹಂಭಾವ ಅಂತ ಹೇಳ್ತೇವಲ್ಲ ಅದನ್ನು ಕಮ್ಮಿ ಮಾಡಿಕೊಂಡು ಮುಂದೆ ಜೀವನದಲ್ಲಿ ಸಾಗಿದರೆ ಒಳ್ಳೆಯ ಯಶಸ್ಸು ಇವರಿಗೆ ಬೆನ್ನೆಲುಬಾಗಿರುತ್ತೆ ಅಂತೇಳಿ ಹೇಳಬಹುದು. ವಿಶೇಷ ಏನಪ್ಪ ಅಂದರೆ ಭಾನುವಾರ ಹುಟ್ಟಿರ್ತಕ್ಕಂಥವ್ರಿಗೆ ಈ ರಾಜಕೀಯ ಕ್ಷೇತ್ರ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ. ಅದೇ ರೀತಿಯಾಗಿ ಒಳ್ಳೆಯ ಉದ್ಯಮ ವ್ಯಾಪಾರ ಅದು ಸಹ ಇವರಿಗೆ ಆಗಿ ಬರುತ್ತೆ. ಅದೇ ರೀತಿಯಾಗಿ ಸ್ವಂತ ಉದ್ಯೋಗಗಳು, ಗೌರ್ಮೆಂಟ್ ಜಾಬು ಅಂತ ಹೇಳ್ತೇವಲ್ಲ, ಇವರಿಗೆ 70ರಿಂದ 80 ಭಾಗ ಸಿಗತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಸೋಮವಾರ ಹುಟ್ಟಿರ್ತಕ್ಕಂಥವರ ಭವಿಷ್ಯ, ಅವರ ಗುಣಲಕ್ಷಣಗಳನ್ನು ಅಧ್ಯಯನವನ್ನು ಮಾಡೋಣ. ನಮಸ್ಕಾರ.